ಎಲ್ಲರಿಗೂ ನಮಸ್ಕಾರ, Vanditha Vlogಗೆ ಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡುವ ಹಾಗಾದರೆ,
ಆ್ಯಸ್ ಯೂಶ್ವಲ್ ಡೈಲಿ ಹಾಗೆ ಮಳೆ ಮಳೆ ಮಳೆ, ಗಾಳಿ ಮಳೆ ಉಡುಪಿಯಲ್ಲಿ. ಇವತ್ತು ಕೂಡ ಸ್ಕೂಲ್ಗಳಿಗೆ ರಜೆ. ಹಾಗೆ ನಾನಿಲ್ಲಿ ಬಾಳೆ ಎಲೆ ತಗೊಂಡೆ. ಇವಾಗ ಬಂಗುಡೆ ಮೀನು ತಗೊಂಡಿದ್ದೇನೆ, ಅದನ್ನೀಗ ಕ್ಲೀನ್ ಮಾಡ್ತಾ ಇದ್ದೇನೆ. ಪಟಾಪಟ್ ಅಂತ ಹೇಳಿ ಕ್ಲೀನ್ ಮಾಡಲಿಕ್ಕೆ ಆಗ್ತದೆ, ಯಾಕೆ ಹೇಳಿದರೆ ಜಾಸ್ತಿ ಇಲ್ಲ ಬಂಗುಡೆ. ನೋಡಿ, ಪಟಾಪಟ್ ಅಂತ ಹೇಳಿ ಕ್ಲೀನ್ ಆಯಿತು. ಇನ್ನು ಉಳಿದದ್ದು ಎಲ್ಲ ನಮ್ಮ ಬೊಗ್ಗಿಗೆ. ಅದು ಒಂದು ಸ್ಟ್ರೀಟ್ ಡಾಗ್ ಅದು, ಅದಕ್ಕೆ ಪಾಪ ಅಮ್ಮ ಎಲ್ಲ ಯಾರಿಲ್ಲ. ಹಾಗೆ ನಮ್ಮ ಮನೆಯಲ್ಲಿ ಇರ್ತದೆ, ಫುಡ್ ತಿಂತಾ ಇರ್ತದೆ, ಏನಾದರೂ ಕೊಡ್ತಾ ಇರ್ತೇವೆ. ಹಾಗೆ ನೋಡಿ ತಿಂತಾ ಇದೆ, ಇಷ್ಟು ದೊಡ್ಡದಾಗಿದೆ ಅದು ತಿಂದು ತಿಂದು. ಇವಾಗ ಮೀನನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ಬೇಕು. ಈಗ ನಾನು ಆಲ್ರೆಡಿ ಎರಡು ಸರಿ ತೊಳ್ಕೊಂಡಿದ್ದೇನೆ, ಹಾಗಾಗಿ ನಿಮಗೆ ಈಗ ಬಿಡಿ ಬಿಡಿ ಬೆಳ್ಳಿ ಥರ ಕಾಣ್ತಾ ಇದೆ ನೋಡಿ, ಈಗ ಇಷ್ಟೊಂದು ಶೈನ್ ಆಗ್ತಿದೆ. ಇನ್ನು ಇದನ್ನು ಸಣ್ಣ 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 ತುಂಡು ಮಾಡಬೇಕು. ಸಣ್ಣ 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 ತುಂಡಲ್ಲ, ಇದರಲ್ಲಿ ಆಗೋದು ಎರಡೇ ತುಂಡು ನೋಡಿ. ಇವಾಗ ಕಟ್ಟಾದಮೇಲೆ ಇದಕ್ಕೆ ಸ್ವಲ್ಪ ಲಿಂಬೆ ಹಾಗೆ ಉಪ್ಪು ಅರಿಶಿನ ಸೇರಿಸಿ ಫ್ರಿಜ್ಜಲ್ಲಿಟ್ಟೆ. ಈಗ ಪಟಾಪಟ್ ಅಂತ ಹೇಳಿ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಮೆಣಸು ಹೇಳಿದೆ ನಿನ್ನೆ ವಿಡಿಯೋದಲ್ಲಿ, ನಮ್ಮ ಮೆಣಸು ಸ್ವಲ್ಪ ಖಾರ ಕಡಿಮೆ ಈ ಸರಿ ತಂದದ್ದು. ಹಾಗೆ ಕೊತ್ತಂಬರಿ, ಜೀರಿಗೆ, ಮೆಂತೆ ಮತ್ತು ಓಂಕಾಳು ಇದೆಲ್ಲ ಇದ್ದದ್ದೇ ಅಲ್ವಾ ಎಲ್ಲ ಪದಾರ್ಥಗಳಿಗೆ ಸೇಮ್, ಬಟ್ ಅದು ನೀವು ಹಾಕುವ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಟೇಸ್ಟ್. ಹಾಗೆ ಇಲ್ಲಿ ಪಟಪಟ್ ಅಂತ ಹೇಳಿ ಎಲ್ಲವನ್ನು ನಾನು ಎಣ್ಣೆ ಹಾಕದೆ ಹುರಿತಾ ಇದ್ದೇನೆ. ಆದರೆ ಇದರಲ್ಲಿ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಕಾಯಿ ತುರಿ, ಅದನ್ನು ಇಷ್ಟನ್ನು ಮಾತ್ರ ಮೆಣಸು, ಸಾರಿ ಕಾಯಿ ತುರಿ ಅಲ್ಲ ಮೆಣಸು, ಇದನ್ನು ಮಾತ್ರ ಎಣ್ಣೆಯಲ್ಲಿ ಹುರಿದದ್ದು. ಬೇರೆ ಯಾವುದು ಕೂಡ ಎಣ್ಣೆ ಹಾಕದೆ ಹುರ್ಕೊಂಡಿದ್ದೇನೆ. ಯಾಕೆ ಹೇಳಿದರೆ ಅದು ಟೇಸ್ಟ್ ಒಳ್ಳೆ ಆಗ್ತದೆ. ಮೀನು ಸಾರಿಗೆ ಎಣ್ಣೆ ಎಲ್ಲ ಹಾಕಿ ಹುರಿಬಾರ್ದು ಮಸಾಲೆಗಳನ್ನೆಲ್ಲ. ಕೆಲವರು ಹುರಿತಾರೆ, ಪರವಾಗಿಲ್ಲ, ಅವರವರ ಟೇಸ್ಟ್. ನಾನಿಲ್ಲಿ ನೀರುಳ್ಳಿ ಸ್ವಲ್ಪ ಎಣ್ಣೆ ಹಾಕಿ, ಅದೇ ರೀತಿ ಶುಂಠಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇರಬೇಕಂದ್ರೆ ಗಬಕ್ ಅಂತೇಳಿ ಕರೆಂಟ್ ಹೋಯಿತು. ಈಗ ಕರೆಂಟ್ ಹೋದ್ಮೇಲೆ ನಾವು ಬ್ಯಾಟ್ರಿ ಹಿಡ್ಕೊಂಡಿಲ್ಲಿ ಸ್ವಲ್ಪ ಬೇವು ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ಮಸಾಲೆ ಎಲ್ಲ ಆಯಿತು ಹುರಿದು, ಫೈನಲಾಗಿ ಕಾಯಿ ತುರಿ, ಕಾಯಿ ತುರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ತಾ ಇದ್ದೇನೆ ವಿದೌಟ್ ಆಯಿಲ್, ಆಯಿತಾ. ಇವಾಗೆಲ್ಲ ಮಸಾಲೆ ರೆಡಿ ಆಯಿತು, ಕರೆಂಟ್ ಕೂಡ ಬಂತು. ಇನ್ನೇನು ಮಸಾಲೆ ರೆಡಿ ಆಯಿತು. ಮೆಣಸು, ಶುಂಠಿ, ನೀರುಳ್ಳಿಯನ್ನು ಸಪೂರ ಮಾಡಿ ಹೆಚ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡಿ ಅದಕ್ಕೆ ಮಸಾಲೆಯನ್ನು ಹಾಕಿ, ಮಸಾಲೆ ಕುದಿ ಬಂದ ಕೂಡಲೇ ಮೀನನ್ನೆಲ್ಲ ಹಾಕ್ಕೊಂಡೆ, ಆಯಿತಾ. ಮೀನು ಆ್ಯಡ್ ಮಾಡಿದ ಮೇಲೆ ನಾನು ಉಪ್ಪು ಹಾಕ್ತಿದ್ದೇನೆ. ಯಾಕೆ ಹೇಳಿದರೆ ನಾನು ಆಲ್ರೆಡಿ ಮೀನಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ ಅಲ್ವಾ, ಮತ್ತು ಉಪ್ಪು ಕಸ ಆಗೋದು ಬೇಡ ಅಂತ ಹೇಳಿ ಮೀನು ಹಾಕಿದ ಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಈಗ ಉಪ್ಪು ಹಾಕ್ತಾ ಇದ್ದೇನೆ.
ಒಂದು ಬೆಕ್ಕೊಂದು ಗಡಿ ಗಡಿ ಬರ್ತಾ ಉಂಟು, ಆಗಿದ ಆಗಿದ ಅಂತೇಳಿ ಮೀನು ಹುಡುಕ್ತಾ. ಇದೊಂದು ಬೆಕ್ಕು, ಗಂಟ ಬೆಕ್ಕು, ಇಲ್ಲೊಂದು ಗಂಟ ಬೆಕ್ಕು. ಅಷ್ಟು ಬೇಗ ಒಂದು ಕಳ್ಳ ಬೆಕ್ಕು ಎಸ್ಕೇಪ್ ಮಾಡಿದೆ ಒಂದು ಪೀಸನ್ನು. ಎಂತಾಗಿದೆ?
ಅದು ಸ್ವಲ್ಪ ಚೆಂದ ಮಾಡಿ ಹೇಳಿ.
ಒಳ್ಳೆ ಟೇಸ್ಟ್, ಒಳ್ಳೆಯಾಗಿದೆ. ಮಸಾಲೆ ಒಳ್ಳೆಯಾಗಿದೆ.
ಖಾರ ಆಗಿದಾ?
ತುಂಬ ಮೀನು ಸಹ ತುಂಬ ಫ್ರೆಶ್ ಇತ್ತು. ಸ್ವಲ್ಪ ಈ ಮಳೆಗಾಲದಲ್ಲಿ ತಿನ್ನುವ ಹಾಗೆ ಖಾರ ಆಗಿದೆ.
ನಿಂಗೀಗ ಸಿಗ್ತದೆ ಮುಳ್ಳು, ಅದರ ಟೇಸ್ಟ್ ನೋಡಿ ಹೇಳಾಯ್ತಾ?
ಯಾರಿಗುಂಟು ಯಾರಿಗಿಲ್ಲ ಬಂಗುಡೆ ಗ್ರೇವಿಯೊಟ್ಟಿಗೆ ಕುಚ್ಚಲನ್ನ, ವಾಹ್, ಎಂಥ ಒಂದು ಕಾಂಬಿನೇಷನ್ ಮರೆ.
ಉಡುಪಿ ಎಲ್ಲ ಉಂಟಲ್ಲ, ಒಂಥರ ಬಚ್ಚಲ್ ಮನೆ ಥರನೇ ಆಗಿದೆ, ಒಣಗುದೇ ಇಲ್ಲ ಮರ. ಯಾವಾಗ ನೋಡಿ ಮಳೆ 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 ಮಳೆ. ನಾವಾದ್ರಲ್ಲಿ ಒಳ್ಳೆ ರೀತಿಯಲ್ಲಿದ್ದೇವೆ, ಆದರೆ ಕೆಲವು ಕಡೆ ಎಲ್ಲ ಪಾಪ ಮನೆಯಲ್ಲೆಲ್ಲ ಇರಲಿಕ್ಕೂ ಆಗ್ತಿಲ್ಲ, ಮನೆಯೊಳಗೆ ನೀರು ಬಂದು. ಓಹೋ, ಅಲ್ಲಿ ಒಂದೇನೋ ಕಾಣ್ತಾ ಉಂಟು. ಎಂತ ಮಾಡುದು, ಮಳೆಗಾಲ, ಬಟ್ಟೆಗಳೇ ಒಣಗುದಿಲ್ಲ, ಅಂಥದ್ರಲ್ಲಿ ಹೇಳೋದು ಬೇಡ ನಮ್ಮ ಪಾಡು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.